ಶಿಕ್ಷಕರ ನೇಮಕಾತಿ ನೀವು ಕೇಳ್ತೀರಾ, ಎರಡೇ ವರ್ಡು. ಈಗ ಜಸ್ಟಿಸ್ ನಾಗಮೋಹನ್ ದಾಸ ಕರೆಕ್ಟ್, ವರದಿ ಎಲ್ಲ ಕೊಟ್ಟಿದ್ದಾರೆ. ನಮ್ದೆಲ್ಲ ಈಗ ಫ್ರೀಡಮ್ ಇದೆ. ಸುಮಾರು 13,000 ಚಿಲ್ಲರೆ, 5,000 ಚಿಲ್ಲರೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ, ಇನ್ನು 5,000 ಇಡೀ ಕರ್ನಾಟಕಕ್ಕೆ ತಗೊಳ್ಬೋದು ಅಂತ ಹೇಳಿ ಅವಾಗಲೇ ಹೇಳಿದ್ರು ನಮಗೆ. ಸುಮಾರು ಅಲ್ಲಿ 13,000 ಬರುತ್ತೆ ಈ PUCದು ಎಲ್ಲ ಸೇರಿದ್ರೆ. ಮತ್ತೆ ಅನುದಾನಿತ ಶಾಲೆ ಅದು ಕೂಡ ಈಗ ಓಪನ್ ಅಪ್ ಆಯಿತು, ಅದು ಕೂಡ 5,000 ಚಿಲ್ಡ್ರನೇನೋ ಇಲ್ಲ 6,000 ಬರ್ಬೋದು. ಟೋಟಲ್ ಎಲ್ಲ ಸೇರಿ ಒಂದು 15,000 ಟೀಚರ್ಸ್ ರಿಕ್ರೂಟ್ಮೆಂಟು. ಈಗ ಫಸ್ಟ್ ಹೇಗಿದ್ರು TET ಮಾಡಲೇಬೇಕು ನವೆಂಬರ್, ಯಾಕೆಂದ್ರೆ ಈಗ ಅದೆಲ್ಲ ಕ್ವಶನ್ ಪೇಪರು ಅದೆಲ್ಲ ಸೆಟ್ ಮಾಡಬೇಕು, ಅದು ಡಿಪಾರ್ಟ್ಮೆಂಟ್ ಅವ್ರು ಮಾಡ್ತಾರೆ, ನಂಗೆ ಗೊತ್ತಿಲ್ಲ, ಅದು ಕಮಿಷನರ್ ಅವರು ಹೆಡ್ ಮಾಡ್ತಾರೆ ಮತ್ತೆ ಅವ್ರ ಕನ್ಸರ್ನ್ ಡಿಪಾರ್ಟ್ಮೆಂಟಲ್ಲಿ. ನವೆಂಬರ್ ಎಂಡ್ ಇಲ್ಲಾಂದ್ರೆ ಫಸ್ಟ್ ವೀಕ್ ಆಫ್ ಡಿಸೆಂಬರಲ್ಲಿ TET ನಡೆಯುತ್ತೆ. ಅದಾದಮೇಲೆ CETದು ಕೂಡ ಅದು ಕಂಟಿನ್ಯೂ ಮಾಡ್ತಕ್ಕಂಥದ್ದು. They are all ready, ಅದನ್ನು ಕೂಡ ಇವಾಗ ಬೆಳಗ್ಗೆ ಬ್ರೀಫಿಂಗ್ ಮಾಡಿದ್ದಾರೆ. ಸೊ ಇಮಿಡಿಯೇಟಾಗಿ TET ಮಾಡಿ ನವೆಂಬರ್ ಎಂಡ್ ಒಳಗೆ ಅವ್ರು ಏನೇನು ಅದಕ್ಕೆಲ್ಲ ರೆಡಿ ಮಾಡ್ಕೋಬೇಕು, ಯಾಕಂದ್ರೆ ಪಾಪ ಎಲ್ಲ ತುಂಬ ಜನರು ಕಾಯ್ತಾ ಇದ್ದಾರೆ, ಅವ್ರಿಗೂ ಕೂಡ ಮಾಡಿ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಒಳಗೇನೆ ಇವರೆಲ್ಲರೂ ಕೂಡ ಪಾಠವನ್ನು ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಗೆ ತಂದರೆ ಸುಮಾರು 15,000 ಟೀಚರ್ಸ್ ಇದು very big, one of the biggest recruitment ಆಗ್ತದೆ. ಅದು ಒಂದು ಹಿಸ್ಟ್ರಿನೂ ಕೂಡ ಆಗ್ತದೆ, ಅದು ಸುಧಾರಣೆನೂ ಕೂಡ ತರ್ತದೆ. ಅವಾಗ ಗೆಸ್ಟ್ ಟೀಚರ್ಸ್ ಪಾಪ ಎಷ್ಟೋ ಜನರು ಸೇವೆ ಮಾಡಿದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ಮತ್ತೆ ಕಲ್ತಿರ್ತಕ್ಕಂಥ ಮಕ್ಕಳಿಗೂ ಕೂಡ ವಿದ್ಯಾರ್ಥಿಗಳಿಗೆ ಸಹಕಾರ ಆಗ್ತಕ್ಕಂಥದ್ದು ವ್ಯವಸ್ಥೆ ಕೂಡ ಆಗ್ತದೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಹಳ ಸಂತೋಷ ಆಗುತ್ತೆ, ಪಬ್ಲಿಕ್ ಅವ್ರ ಜೊತೆಗೆ ಒಪಿನಿಯನ್ ತಗೊಂಡು ನಾವು ಮಾಡ್ತಾ ಇರೋದು. But it's a big leap as far as and future. ಈಗ ಸುಮ್ಮನೆ ನೋಡಿ, ಈ 300 800 ಮುಂದಿನ ವರ್ಷದಿಂದ ಅದು ಕ್ರಮೇಣ ಆದರೆ ಇನ್ನು ಒಂದು ವರ್ಷ 2 ವರ್ಷಕ್ಕೆ ನಾವು 1200 ಮಕ್ಕಳು ಬಂದರೆ ಎಷ್ಟಾಗುತ್ತೆ? ಸುಮಾರು 14 ಲಕ್ಷ ಮಕ್ಕಳು ಬರೀ 1,000 ಚಿಲ್ಲರೆ, 1,100 ಶಾಲೆಯಲ್ಲಿ ಇರ್ತಾರಂದ್ರೆ ನಾವೇನು we are dropping down in admission. So ಕ್ವಾಲಿಟಿನೂ ಕೊಡಬೇಕು, ಅಡ್ಮಿಷನಿಗೂ ಹೇಳಬೇಕು. We also have to compete in a system where ಆರ್ಥಿಕ ಮನಿನೂ ಪ್ಲೇ ಮಾಡ್ತಾ ಇದೆ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ, but that is a system. ನಮ್ಮ ಅವ್ರಿಗೆ ಅವಕಾಶಗಳು ಇದಾವೆ, ಆದರೆ ನಾವು ಮೇಲ್ದರ್ಜೆಗೆ ತರಬೇಕಾಗ್ತದೆ. ಮತ್ತು ಇನ್ನೂ ಕೂಡ ನವೆಂಬರ್ 1 ಮತ್ತು ನವೆಂಬರ್ 14 ಚಿಲ್ಡ್ರನ್ಸ್ ಡೇ ಎರಡು ಪ್ರೋಗ್ರಾಮ್ ಇದೆ, ಅದನ್ನು ಅವತ್ತು ಅನೌನ್ಸ್ ಮಾಡ್ತೀವಿ, ಇವತ್ತು ಹೇಳೋದಕ್ಕೆ ಹೋಗಲ್ಲ. But we are ready for that. ಇಷ್ಟು ನನ್ನ ಕಡೆಯಿಂದ ಇರ್ತದೆ. ಪೊಲಿಟಿಕ್ಸ್ ಏನು ಕೇಳಕ್ಕೆ ಹೋಗ್ಬೇಡಿ, ಬಾಯಿ ಮುಚ್ಕೊಂಡಿರೋಕೆ ಹೇಳಿದ್ದಾರೆ.
ಸರ್, ಈ ಟೀಚರ್ ಅಪಾಯಿಂಟ್ಮೆಂಟ್ ಅಲ್ಲಿ
ಅದಕ್ಕೆ ಅದೊಂದು ಬಿಟ್ಟು ಇನ್ನೇನೇ ಇದ್ರೂ ಪರವಾಗಿಲ್ಲ.
ಸರ್, ಈ ಟೀಚರ್ ಅಪಾಯಿಂಟ್ಮೆಂಟ್ ಅಲ್ಲಿ ಈಗ ಇನ್ನೂ 1000 ಟೀಚರ್ಗೆ ನೀವು ಅದನ್ನ ಲಾಸ್ಟ್ ಕೊಟ್ಟಿಲ್ಲ.
ಇಲ್ಲ, ಅದು ಕೇಟ್ ಒಂದು ನಿಮಿಷ, ಅದು ವೆರಿ ಸಿಂಪಲ್ಲು. ಅದ್ರ ಬಗ್ಗೆ ಮತ್ತೆ ಡೈವರ್ಟ್ ಆಗೋದು ಬೇಡ. ನಾನೇ ದಿನ ಫಾಲೋಅಪ್ ಮಾಡ್ತಾ ಇದ್ದೀನಿ. ಸುಪ್ರೀಂ ಕೋರ್ಟ್ KATಗೆ ಹಾಕಿದ್ದಾರೆ, KAT ಏನು ನಿರ್ಧಾರ ಕೊಡ್ತಾರೆ ಅವರೇ ಹೇಳ್ಬಿಟ್ರು, ನೀವು ನಿಮ್ಮ ಮಟ್ಟದಲ್ಲೇ KATಯಲ್ಲಿ ಡಿಸೈಡ್ ಮಾಡಿ ಅಂತ. ಅಡ್ವೊಕೇಟ್ ಜನರಲ್ ಲಾ ಡಿಪಾರ್ಟ್ಮೆಂಟಿಗೆ ಕಮಿಷನರ್ ಅವರು ಮತ್ತು PRS ಅವರ ಹೆಡ್ಡಲ್ಲಿ ಈಗಾಗಲೇ ಫಾಲೋ ಮಾಡ್ತಾ ಇದ್ದಾರೆ. ಅದು 400 ಚಿಲ್ಲರೆ, 1000 ಅಲ್ಲ, 400 ಚಿಲ್ಲರೆ, ಇಲ್ಲ 4 4.
481, sir.